ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಮಾಸಗಳಲ್ಲಿ ಅತ್ಯಂತ ಪವಿತ್ರವಾದ ಮಾಸ ಈ ಫಾಲ್ಗುಣ ಮಾಸ. ಕಾರಣ, ಬ್ರಹ್ಮದೇವರು ಪ್ರಳಯ ಕಾಲದ ಆರ ಆರಂಭದಲ್ಲಿ ಪ್ರಳಯ ಕಾಲ ಎಲ್ಲ ಮುಗಿದು ಸೃಷ್ಟಿ ಆರಂಭ ಆಗಬೇಕಾಗಿರುತ್ತೆ. ಆಗ ಜಲಪ್ರಳಯ, ಆಗ ಬ್ರಹ್ಮದೇವರ ಸೃಷ್ಟಿ ಆಗತ್ತೆ. ಬ್ರಹ್ಮದೇವರು ಕಣ್ಣು ಬಿಟ್ಟು ನೋಡಿದಾಗ ಕತ್ತಲೆ ಇರುತ್ತೆ, ಗಾಢಾಂಧಕಾರ. ತಪಸ್ಸು ಮಾಡುವಂತ ಹೇಳಿ ಅವರಿಗೆ ಆಜ್ಞೆ ಆಗತ್ತೆ, ಒಂದು ಅಶರೀರ ವಾಣಿ ಕೇಳಿಸುತ್ತೆ. ಆ ಅಶರೀರ ವಾಣಿಯ ಪ್ರಕಾರ ಅವರು ತಪಸ್ಸನ್ನು ಮಾಡ್ತಾರೆ. ಈ ತಪಸ್ಸನ್ನು ಮಾಡ್ತಕ್ಕಂಥ ಮಾಸವೇ ಫಲ್ಗುಣ ಮಾಸ. ಈ ಫಲ್ಗು ನದಿಯಲ್ಲಿ ನಿಂತು ಪಾಲ್ ತಪಸ್ಸನ್ನು ಮಾಡಿರೋದ್ರಿಂದ ಫಾಲ್ಗುಣ ಮಾಸ ಅಂತ ಹೇಳಿ ಈ ನದಿಗೂ ವಿಶೇಷ, ಮಾಸಕ್ಕೂ ವಿಶೇಷ ಮಹತ್ವ ಇದೆ. ನಂತರ ತಪಸ್ಸೆಲ್ಲ ಆದ ನಂತರ ಸೃಷ್ಟಿ ಕಾರ್ಯವನ್ನು ಆರಂಭ ಮಾಡುವಂಥ ಭಗವಂತನಿಂದ ಆಜ್ಞೆ ಆದಾಗ ಈ ಚೈತ್ರ ಮಾಸದ ಪ್ರತಿಪದದಿಂದ ಸೃಷ್ಟಿ ಕಾರ್ಯ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಅತ್ಯಂತ ಪವಿತ್ರವಾದ ಮಾಸ ಅಂತ ಹೇಳಿ ಪುರಾಣದಲ್ಲಿ ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ನಾವು ಅನೇಕ ವ್ರತಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಇದು ದಾನ, ಜಪ ಮತ್ತು ಸ್ನಾನ, ವ್ರತ ಇದಕ್ಕೆಲ್ಲ ಯೋಗ್ಯವಾದಂತಹ ಮಾಸ ಇದು. ಈ ಮಾಸದಲ್ಲೇ ಹೋಲಿಕಾ ವ್ರತ, ಪಂಚವ್ರತ, ವಸಂತ ಮಾಧವನ ಪೂಜೆ ಅಂತ ಹೇಳಿ ಈ ಕೃಷ್ಣ ಪಕ್ಷದಲ್ಲಿ ಬರುತ್ತೆ. ಹೋಲಿಕಾ ದಹನ ಆದ ನಂತರ ನಾವು ಅಗ್ನಿಯನ್ನು ಆವಾಹನೆ ಮಾಡಿರ್ತೀವಿ, ಭಸ್ಮವನ್ನು ಹಚ್ಕೊಳ್ತೀವಿ, ಧೂಳಿವಂದನ ಮಾಡ್ತೀವಿ ಮತ್ತು ಗೋಮಯ, ನಂತರ avabrutha snana. ಈ ರೀತಿಯಾಗಿ ಪಂಚವ್ರತಗಳು ಅಂತ ಹೇಳಿ ಇದರಲ್ಲಿ ಬರುತ್ತೆ. ವಸಂತ ಪ್ರತಿಪದದಿಂದ ಪಂಚಮಿ ತನಕ ನಾವು ವಸಂತ ಮಾಧವನ ಪೂಜೆಯನ್ನು ಗೋಪಿಕಾ ಸ್ತ್ರೀಯರೊಂದಿಗೆ ಮಾಡಿದ್ದೀವಿ. ಕಳಶದಲ್ಲಿ ಓಕುಳಿ ನೀರನ್ನು ಇಟ್ಟು ನಾವು ಕಳಶ ಸ್ಥಾಪನೆಯಲ್ಲಿ ಮಾಧವನನ್ನು ಪೂಜಿಸಿ ಪೂಜೆಯನ್ನು ಮಾಡಿದ್ದೀವಿ. ನಾಳೆ ಪಂಚಮಿ ಅದನ್ನು ವಿಸರ್ಜನೆ ಮಾಡಬೇಕು. ಮತ್ತು ಈ ಎಲ್ಲ ವ್ರತದ ಕೊನೆಯ ಭಾಗ ಅಂದರೆ avabrutha snana. ಈ avabrutha snana ಮಾಡಿದ್ರೆ ಇದರ ಪೂರ್ಣ ಫಲ ನಮಗೆ ಸಿಗತ್ತೆ. ಈ ಎಲ್ಲ ವ್ರತಗಳ ಪೂರ್ಣ ಫಲ ಸಿಗಬೇಕು ಅಂದರೆ ಈ avabrutha snana ಆಗಲೇಬೇಕು. ಹಿಂದೆಲ್ಲ ಈ ಪಂಚವ್ರತಗಳನ್ನು ಮಾಡಿ ಗ್ರಾಮದಿಂದ ಆಚೆ ಹೋಗಿ ಬಾವಿಯನ್ನು ತೋಡಿ ಅದರಲ್ಲಿ ಅವಭೃತ ಸ್ನಾನವನ್ನು ಮಾಡ್ತಕ್ಕಂಥ ಪದ್ಧತಿ ಬೆಳೆಸ್ಕೊಂಡು ಬಂದಿದ್ದರು. ಈಗ ಅದೆಲ್ಲ ಸಾಧ್ಯ ಇಲ್ಲ ಇಲ್ಲದೆ ಇರೋದ್ರಿಂದ ನಾವು ಓಕುಳಿಯನ್ನು ಇಟ್ಟಿದ್ದೀವಲ್ಲ, ವಸಂತ ಮಾಧವನ ಪೂಜೆಯನ್ನು ಮಾಡಿದ್ದೀವಲ್ಲ, ಆ ಕಳಶವನ್ನು ನಾಳೆ ಪೂಜೆ ಮಾಡಿ ಯಾರು ಮನೆಯಲ್ಲಿ ಒಬ್ಬರು ಹಿರಿಯರು ಸ್ನಾನ ಮಾಡಿ ಮೊದಲು ಕಳಶವನ್ನು ಪೂಜೆ ಮಾಡಬೇಕು. ಮೊದಲು ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಹೂವು ಹೂವು, ಧೂಪ, ದೀಪ, ನೈವೇದ್ಯ, ಮಂಗಳಾರತಿ ಎಲ್ಲವನ್ನ ಮಾಡಿ ನಂತರ ಬೊಗಸೆಯಲ್ಲಿ ಮಂತ್ರಾಕ್ಷತೆಯನ್ನು ಇಟ್ಟುಕೊಂಡು ಈ ಮಂತ್ರವನ್ನು ಹೇಳಬೇಕು. ಯಾಂತು ದೇವಗಣಃ ಸರ್ವೇ ಪೂಜಾ ಮಾದಾಯ ಪಾರ್ಥಿವೀಂ ಇಷ್ಟ ಕಾಮ್ಯಾರ್ಥ ಸಿದ್ಧಿಂ ಪುನರಾಗಮನಾಯ ಚ ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಹಾಕಿ ಕಳಶವನ್ನು ಬಲಗಡೆ ಕದಲಿಸಬೇಕು. ಮತ್ತು ಪ್ರತಿ ವರ್ಷ ನಿರ್ವಿಘ್ನ ರೀತಿಯಿಂದ ನನ್ನಿಂದ ಈ ಪೂಜಾ ಕೈಂಕರ್ಯವನ್ನು ತೆಗೆದುಕೋ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆಯನ್ನು ಏರಿಸಿ ಬಲಗಡೆ ಅದನ್ನು ಕದಲಿಸ್ಬೇಕು. ನಂತರ ಆ ನೀರನ್ನು ತಗೊ ತೆಂಗಿನಕಾಯಿನ ಕೆಳಗಡೆ ಇಟ್ಟು ಆ ನೀರನ್ನು ತಗೊಂಡು ಬಂದು ಎಲ್ಲರೂ ಮನೆಯಲ್ಲಿ ಪ್ರತಿಯೊಬ್ಬರು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಬೆರೆಸ್ಕೊಳ್ಬೇಕು. ನಂತರ ಸ್ವಲ್ಪ ಗೋಮಯವನ್ನು ಹಚ್ಕೊಳ್ಬೇಕು ಮೈಗೆ. ಗೋಮಯ ಅಂದರೆ ಸೆಗಣಿ, ಹಸುವಿನ ಸೆಗಣಿ. ಸೆಗಣಿಯನ್ನು ಹಚ್ಕೊಂಡು ಈ ಕಳಶದ ನೀರಿನಿಂದ ಮನೆಯಲ್ಲಿ ಎಲ್ಲರೂ ಸ್ನಾನವನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಈ ವ್ರತ ಸಮಾಪ್ತಿಯಾಗತ್ತೆ ಮತ್ತು ಹೆಚ್ಚಿನ ಪುಣ್ಯ ಸಿಗುತ್ತೆ. ಮತ್ತು ವರ್ಷಾಂತ್ಯ ಇದು. ಈ ವರ್ಷದಲ್ಲಿ ಎಲ್ಲ ಮಾಡಿರ್ತಕ್ಕಂಥ ಎಲ್ಲ ಪುಣ್ಯಗಳಿಂದ ಪುಣ್ಯಗಳ ಫಲ ಸಿಗುತ್ತೆ ಮತ್ತು ಕಲಿ ಆವೇಶ ಆಗೋದಿಲ್ಲ ನಮಗೆ, ಮುಂದೆ ಕಲಿ ಆವೇಶಗಳು ಆಗೋದಿಲ್ಲ. ಈ ರೀತಿ avabrutha snana ಮಾಡೋದ್ರಿಂದ ಕಲಿ ಹತ್ರನೇ ಬರೋದಿಲ್ಲ ಮತ್ತು ಸುಖದಿಂದ ಬಾಳ್ತಾರೆ, ಧರ್ಮಾಚರಣೆಯಲ್ಲಿ ಬಾಳ್ತಾರೆ. ಹಾಗಾಗಿ ಈ ಅವಭೃತ ಸ್ನಾನವನ್ನು ಪ್ರತಿಯೊಬ್ಬರು ಮಾಡಬೇಕು. ಇನ್ನು ಯಾರು ಕಳಶ ಇಟ್ಟಿಲ್ಲ, ಬೇರೆ ಅನಿವಾರ್ಯ ಕಾರಣಗಳಿಂದ ಕಳಶ ಇಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆನೆ ಒಂದು ಅರಿಶಿನ ಕುಂಕುಮ, ಅಡಿಕೆ ಬೆಟ್ಟ, ಹೂವು, ಮಂತ್ರಾಕ್ಷತೆ ಹಾಕಿ ಪೂಜೆಯನ್ನು ಮಾಡಿ, ವಸಂತ ಮಾಧವನನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಿ, ಮಂಗಳಾರತಿ ಎಲ್ಲವನ್ನು ಹಾಕಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ನಂತರ ಆ ಕಳಶವನ್ನು ಈ ಮಂತ್ರವನ್ನು ಹೇಳ್ಕೊಂಡು ಕದಲಿಸ್ಬೇಕು. ಕದಲಿಸಿ ಆ ನೀರಲ್ಲಿ ಮನೆಯ ಮಂದಿಯೆಲ್ಲ ಸ್ನಾನವನ್ನು ಮಾಡಬೇಕು. ಮನೆಯಲ್ಲಿ ಒಬ್ಬರು ಸ್ನಾನ ಮಾಡಿರಬೇಕು ಈ ಪೂಜೆ ಮಾಡೋದಕ್ಕೆ ಮತ್ತು ಕಳಶ ಕದಲಿಸ್ಲಿಕ್ಕೆ, ಮತ್ತು ಅವರು ಕೂಡ ಈ ಅವಭೃತ ಸ್ನಾನವನ್ನು ಮಾಡಬೇಕು. ಮತ್ತು ಇದರಿಂದ ನಮಗೆ ಕಲಿ ಆವೇಶ ಆಗೋದಿಲ್ಲ, ಕಲಿ ಯಾವತ್ತೂ ನಮ್ಮ ಹತ್ರ ಕೂಡ ಬರೋದಿಲ್ಲ. ವರ್ಷದಲ್ಲಿ ಮಾಡತಕ್ಕಂಥ ಎಲ್ಲ ವ್ರತಗಳ ಪುಣ್ಯ ಕೂಡ ನಮಗೆ ಬರುತ್ತೆ. ಇದನ್ನೆಲ್ಲ ಮಾಸ ನಿಯಾಮಕನಾದಂತಹ ಶ್ರೀ ಪದ್ಮಿನಿ ವಿಷ್ಣುವಿಗೆ ಸಮರ್ಪಣೆಯನ್ನು ಮಾಡಬೇಕು. ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಬೇಕು. ನಂತರ ಈ ಮಾಸ ಧರ್ಮದಲ್ಲಿ, ಈ ಮಾಸದಲ್ಲಿ ನಾವು ಏನೇನು ಮಾಡಿದ್ದೀವಿ ಅದನ್ನೆಲ್ಲ ಈ ಕತೆ ಮಾಸ ಧರ್ಮವನ್ನು ಒಂದು ಸಾರಿ ನಾವು ಶ್ರವಣ ಮಾಡಬೇಕು. ಶ್ರವಣದಿಂದ ನಮಗೆ ಅನೇಕ ಪುಣ್ಯಗಳು ಸಿಗತ್ತೆ. ಮಾಸ ಮಹಾತ್ಮೆಯನ್ನು ಯಾರು ಶ್ರವಣ ಮಾಡ್ತಾರೋ ಅವರಿಗೆ ಹೆಚ್ಚಿನ ಒಂದು ಫಲ ಸಿಗತ್ತೆ. ಈ ಮಾಸದಲ್ಲಿ ಪೂಜೆ ಮಾಡೋದಕ್ಕಿಂತ ಹೆಚ್ಚು ಫಲಗಳು ಇನ್ನೂ ಅಭಿವೃದ್ಧಿ ಆಗತ್ತೆ. ಜೊತೆಗೆ ಸಕಲ ಪಾಪಗಳಿಂದ ಮುಕ್ತರಾಗ್ತಾರೆ. ಈ ಕಲಿಯುಗದಲ್ಲಿ ಪುರಾಣ ಶ್ರವಣ ಇದನ್ನು ಬಿಟ್ಟರೆ ಪುಣ್ಯ ಪ್ರಾಪ್ತಿಗೆ ಬೇರೆ ಯಾವುದೂ ಅಷ್ಟು ಸಾಧನೆ ಆಗೋದಿಲ್ಲ. ಹಾಗಾಗಿ ಸದಾ ನಾವು ಈ ಪುರಾಣ ಶ್ರವಣವನ್ನು ಮಾಡ್ತಾ ಇರಬೇಕು. ಮಾಸ ಮಹಾತ್ಮೆಗಳು, ಭಾಗವತ, ಭಗವದ್ಗೀತೆ ಈ ರೀತಿ ಶ್ರವಣ ಮಾಡೋದ್ರಿಂದ ಅತ್ಯಂತ ಪ್ರೀತಿ ಆಗತ್ತೆ ಭಗವಂತನಿಗೆ. ಮತ್ತು ಹದಿನೆಂಟು ಸಾರಿ ಇದನ್ನು ಪಾ ಪುರಾಣವನ್ನು ಕೇಳಬೇಕು ಅಥವಾ ಪಾರಾಯಣ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿರ್ತಕ್ಕಂಥ ಒಂದು ಶ್ಲೋಕ ಆದರೂ ನಾವು ಹದಿನೆಂಟು ಸಾರಿ ಪಾರಾಯಣವನ್ನು ಮಾಡಬೇಕು. ಒಂದು ಸಾರಿ ನಾವು ಪಾರಾಯಣ ಮಾಡೋದ್ರಿಂದ ಅಥವಾ ಶ್ರವಣ ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ದೋಷ ಪರಿಹಾರ ಆಗತ್ತೆ. ಎರಡನೇ ಸಲದ ಶ್ರವಣದಿಂದ ತತ್ವ ವಿಷಯದಲ್ಲಿರ್ತಕ್ಕಂಥ ಸಂದೇಹಗಳು ದೂರ ಆಗತ್ತೆ. ಮೂರನೇ ಸಲ ಶ್ರವಣ ಮಾಡೋದ್ರಿಂದ ದುಃಖವನ್ನು ನಿವಾರಣೆ ಆಗತ್ತೆ. ನಾಲ್ಕನೆಯ ದಿನ ನಾಲ್ಕನೆಯ ಶ್ರವಣದಿಂದ ಸ್ಥಿರವಾದ ಸಂಪತ್ತು ಸಿಗತ್ತೆ. ಐದು, ಆರು, ಏಳು, ಎಂಟು ಹೀಗೆ ಶ್ರವಣ ಮಾಡೋದ್ರಿಂದ ಮನೆಯಲ್ಲಿ ಪುತ್ರ ಸಂತಾನಗಳು, ಅಭಿವೃ ವಂಶಾಭಿವೃದ್ಧಿ, ಹೀಗೆ ಎಲ್ಲ ಅನೇಕ ವಿಧವಾದಂತಹ ಫಲಗಳು ನಮಗೆ ಸಿಗತ್ತೆ. ಏಳು ಎಂಟು ಸಲ ಶ್ರವಣ ಮಾಡಿದರೆ ಸಂಪತ್ತು ಅಂದರೆ ಸ್ಥಿರವಾದ ಸಂಪತ್ತು ಅಥವಾ ಪಶುಗಳು ಇದು ಕೂಡ ಸಿಗತ್ತೆ. ಹನ್ನೊಂದು, ಹನ್ನೆರಡು, ಹದಿಮೂರು ಈ ಈ ರೀತಿ ಶ್ರವಣ ಮಾಡಿದ್ರೆ ರೋ ಅನೇಕ ರೋಗಗಳಿಂದ ಮುಕ್ತರಾಗ್ತಾರೆ. ಹದಿನಾಲ್ಕು, ಹದಿನೈದು ಸಲ ಶ್ರವಣ ಮಾಡಿದರೆ ಚಕ್ರವರ್ತಿಯ ಪದವಿ ಪ್ರಾಪ್ತಿಯಾಗತ್ತೆ. ಹದಿನೇಳು ಸಲ ಪಾರಾಯಣ ಮಾಡ್ತಕ್ಕಂಥ ಮನುಷ್ಯ ದೇವತ್ವವನ್ನು ಪಡೀತಾನೆ. ಹದಿನೆಂಟು ಸಾರಿ ಶ್ರವಣ ಮಾಡಿದ ಮನುಷ್ಯ, ಶ್ರವಣ ಅಥವಾ ಪಾರಾಯಣ ಯಾರು ಹದಿನೆಂಟು ಸಾರಿ ಮಾಡ್ತಾರೋ ಇದರಿಂದ ವಿಷ್ಣುವಿಗೆ ಬಹಳ ಪ್ರೀತಿಯಾಗಿ ಈ ಪುರಾಣಗಳ ಮತ್ತು ಉಪ ಪುರಾಣಗಳ ಶ್ರವಣದಿಂದ ಏನು ಸಿಗತ್ತೆ ಅದು ಅದು ಭಗವಂತ ನಮಗೆ ಪ್ರಾಪ್ತಿ ಮಾಡ್ತಾನೆ, ಅಂದರೆ ಮೋಕ್ಷವನ್ನು ಪ್ರಾಪ್ತಿ ಮಾಡ್ತಾನೆ. ಹಿಂದೆ ಬ್ರಹ್ಮದೇವರು ಇದನ್ನು ಪರೀಕ್ಷೆ ಮಾಡೋಕ್ಕೋಸ್ಕರ ದಾನ, ತೀರ್ಥ ಸ್ನಾನ ಇದನ್ನೆಲ್ಲ ಎಲ್ಲ ರೀತಿಯ ಪುಣ್ಯಗಳು ಒಂದು ತಕಡಿಯಲ್ಲಿ ಹಾಕಿ ಬರೀ ಪುರಾಣ ಶ್ರವಣವನ್ನು ಮಾತ್ರ ಒಂದು ತಕಡಿಯಲ್ಲಿ ಹಾಕಿದ್ರೆ ಪುರಾಣ ಶ್ರವಣವೇ ಕೆಳಗಡೆ ಬರುತ್ತಂತೆ. ಹಾಗಾಗಿ ಅಷ್ಟು ಪಾವಿತ್ರ್ಯತೆ ಈ ಪುರಾಣ ಶ್ರವಣಗಳಿಗೆ ಇದೆ. ಜೊತೆಗೆ ತೀರ್ಥ, ದಾನ, ಜಪ, ವ್ರತ ಇದರ ಜೊತೆಗೆ ನಾವು ಪುರಾಣ ಶ್ರವಗಳನ್ನು ಶ್ರವಣಗಳನ್ನು ಮಾಡಿದ್ದೇ ಆದರೆ ಭಗವಂತ ಮೋಕ್ಷ ಕೊಡ್ತಾನೆ ಅನ್ನೋದ್ರಲ್ಲಿ ಯಾವ ರೀತಿಯ ಸಂದೇಹ ಕೂಡ ಇಲ್ಲ. ಇದಕ್ಕೆ ನಾರದರು ಪೃಥು ಮಹಾರಾಜನಿಗೆ ಒಂದು ಕಥೆಯನ್ನು ಕೂಡ ಹೇಳ್ತಾರೆ. ಬುದ್ಧ ಸುಬುದ್ಧ ಅಂತ ಹೇಳಿ ಇಬ್ಬರು ಬ್ರಾಹ್ಮಣರಿರ್ತಾರೆ. ಇಬ್ಬರು ಕೂಡ ವಿದ್ವಾಂಸರು, ಶ್ರೇಷ್ಠರು. ಇಬ್ಬರು ತೀರ್ಥಯಾತ್ರೆಯನ್ನು ಮಾಡ್ತಿರುವಾಗ ಯಾವುದರಿಂದ ನಮಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ, ಪರಗತಿ ಪ್ರಾಪ್ತಿಯಾಗತ್ತೆ ಅಂತ ಕಂಡ ಕಂಡ ಜನರನ್ನೆಲ್ಲ ಕೇಳ್ತಿರ್ತಾರೆ. ಕೆಲವು ಬ್ರಾಹ್ಮಣರು ಪೂಜೆಗಳಿಂದ ಇಷ್ಟಾರ್ಥ ಪೂರ್ತಿಯಾಗತ್ತೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಪುರಾಣ ಶ್ರವಣದಿಂದ ಅಂತ ಹೇಳ್ತಾರೆ. ಬುದ್ಧ ಏನು ಮಾಡ್ತಾನೆ, ಅವನು ತನಗೆ ಕಲ್ಯಾಣವಾಗಬೇಕು ಅಂತ ಹೇಳಿ ಬಯಸಿ ಪುರಾಣ ಶ್ರವಣ ಬಿಟ್ಟು ಶ್ರವಣವನ್ನು ಬಿಟ್ಟು ಉಳಿದ ಎಲ್ಲ ದಾನಗಳು, ಪೂಜೆಗಳು, ತೀರ್ಥ ಸ್ನಾನಗಳನ್ನೆಲ್ಲ ಮಾಡ್ತಾನೆ. ಆದರೆ ಸುಬುದ್ಧ ನಿಯಮದಿಂದ ಪುರಾಣ ಶ್ರವಣವನ್ನು ಮಾತ್ರ ಮಾಡ್ತಾನೆ. ಆಯುಷ್ಯ ಮುಗಿದ ಮೇಲೆ ಅವರಿಬ್ಬರು ಕಾಲವಶರಾಗ್ತಾರೆ. ಸುಬುದ್ಧ ವಿಷ್ಣು ಲೋಕವನ್ನು ಸೇರ್ತಾನೆ, ಬುದ್ಧ ಸ್ವರ್ಗಲೋಕವನ್ನು ಸೇರ್ತಾನೆ. ವಿಷ್ಣು ಲೋಕ ಕುರಿತು ಹೋಗ್ತಿರ್ತಕ್ಕಂಥ ಸುಬುದ್ಧನನ್ನು ನೋಡಿಬಿಟ್ಟು ಬುದ್ಧ ಕೇಳ್ತಾನೆ, ವೈಕುಂಠ ಲೋಕಕ್ಕೆ ನನ್ನೂ ಕರೆದೊಯ್ಯಿ ಅಂತ ಹೇಳಿ. ಆಗ ಸುಬುದ್ಧ ಹೇಳ್ತಾನೆ, ನಾನು ವಿಷ್ಣುದೂತರ ಅಧೀನನಾಗಿದ್ದೇನೆಪ್ಪ, ಆದರೆ ನಿನಗೋಸ್ಕರ ನಾನು ಈಗೇನೂ ಮಾಡೋಕ್ಕಾಗಲಿಲ್ಲ, ಏನಾದ್ರು ಮಾಡ್ತೀನಿ ಅನ್ನೋದು ಇತ್ತು ಅಂದರೆ ನಾನು ಮಾಡ್ತೀನಿ, ಅದನ್ನು ಕೇಳು ಅಂತ ದೇವತೆಗಳನ್ನ ಕೇಳು ಅಂತ ಹೇಳ್ತಾನೆ. ಆಗ ದೇವತೆಗಳು ಹೇಳ್ತಾರೆ, ನೀನು ಪುರಾಣ ಶ್ರವಣ ಮಾಡಿ ಮಾಡಿದ ಪುಣ್ಯದಲ್ಲಿ ಅರ್ಧ ಭಾಗವನ್ನು ಬುದ್ಧನಿಗೆ ಕೊಟ್ಟರೆ ಅವನು ಕೂಡ ವಿಷ್ಣು ಲೋಕಕ್ಕೆ ಬರ್ತಾನೆ ಅಂದಾಗ ಆ ಸುಬುದ್ಧ ತನ್ನ ಅರ್ಧ ಪುಣ್ಯವನ್ನು ತಮ್ಮನಿಗೆ ಧಾರೆ ಏರ್ಕೊಡ್ತಾನೆ. ಆಗ ಅವನು ಕೂಡ ವಿಷ್ಣು ಲೋಕಕ್ಕೆ ಬರ್ತಾನೆ. ಅಂದರೆ ಪುರಾಣ ಶ್ರವಣದಿಂದ ಇಷ್ಟು ಫಲ ಇದೆ ಅಂತ ಹೇಳಿ ನಾರದರು ಪೃಥು ಮಹರ್ಷಿಗಳಿಗೆ ಪೃಥುರಾಜನಿಗೆ ಹೇಳ್ತಾರೆ.
ಈಗ ಈ ಸಂವತ್ಸರ ಪೂರ್ತಿ ಮುಗಿತಾ ಬರ್ತಿದೆ. ಈ ಸಂವತ್ಸರದ ಮೊದಲಿಂದ ಚೈತ್ರ ಮಾಸದಿಂದ ಫಾಲ್ಗುಣ ಮಾಸದ ತನಕ ಎಷ್ಟು ನಾವು ಪುರಾಣಗಳನ್ನು ಶ್ರವಣ ಮಾಡಿದ್ದೇವೆ, ನಮಗೆ ಯಾರು ಈ ಶ್ರ ಪುರಾಣಗಳ ಬಗ್ಗೆ ಚೆನ್ನಾಗಿ ಸರಿಯಾದ ರೀತಿಯಲ್ಲಿ ತಿಳ್ಕೊಟ್ಟು ತಿಳಿಸ್ಕೊಟ್ಟಿದ್ದಾರೆ, ಇದರ ಮಹಿಮೆಗಳನ್ನು ಮನಮುಟ್ಟುವಂತೆ ನಮಗೆ ಯಾರು ಬೋಧಿಸಿದ್ದಾರೆ ಅಂತಹ ಬ್ರಾಹ್ಮಣ ಮತ್ತು ಅವರ ಪತ್ನಿ ಮುತ್ತೈದೆ ಅವರನ್ನು ಕರೆದು ಅವರಲ್ಲಿ ವೇದವ್ಯಾಸರನ್ನು ಆವಾಹನೆ ಮಾಡಿ ಅವರನ್ನು ಪೂಜಿಸಬೇಕು. ಮತ್ತು ಸರಸ್ವತಿಯನ್ನು ಆವಾಹನೆ ಮಾಡಿ ಕಂಚುಕ್ಯಾದಿಗಳಿದ ಮಂಗಳ ದ್ರವ್ಯಗಳನ್ನು ಆಕೆಗೆ ಸಮರ್ಪಣೆ ಮಾಡಬೇಕು ಮತ್ತು ಸರಸ್ವತಿಗೆ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಮತ್ತು ಆ ಬ್ರಾಹ್ಮಣನಿಗೆ ಪಾದ ಪ್ರಕ್ಷಾಳನವನ್ನು ಮಾಡಿ ವಸ್ತ್ರಾಲಂಕಾರಗಳಿಂದ ಅಲಂಕರಿಸಿ ಪುಷ್ಪ ಮತ್ತು ಸುಗಂಧಾದಿ ದ್ರವ್ಯಗಳಿಂದ ವೇದವ್ಯಾಸ ದೇವರನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು, ಅವರಲ್ಲಿರ್ತಕ್ಕಂಥ ಅಂತರ್ಯಾಮಿ ವೇದವ್ಯಾಸ ದೇವರನ್ನು. ನಂತರ ತಮ್ಮ ಶಕ್ತಿಯ ಅನುಸಾರ ಆ ಬ್ರಾಹ್ಮಣನಿಗೆ ದಕ್ಷಿ ದಕ್ಷಿಣೆಯನ್ನು ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಪುರಾಣದಲ್ಲಿ ತಿಳಿಸಿರ್ತಕ್ಕಂಥ ಎಲ್ಲ ಫಲಗಳು ಪ್ರಾಪ್ತಿಯಾಗತ್ತೆ. ಸರಸ್ವತಿ ಮತ್ತು ವ್ಯಾಸರಿಗೆ ಭಕ್ತಿಯಿಂದ ಪ್ರದಕ್ಷಿಣೆ ಹಾಕಬೇಕು. ಈ ರೀತಿ ಆ ಪ್ರ ಪ್ರದಕ್ಷಿಣೆ ಮಾಡೋದ್ರಿಂದ ಇಡೀ ಭೂಮಂಡಲಕ್ಕೆ ಪ್ರದಕ್ಷಿಣೆಯನ್ನು ಹಾಕಿದ ಫಲ ಸಿಗತ್ತೆ. ನಾರದರ ಮುಖದಿಂದ ಫಾಲ್ಗುಣ ಮಾಸದ ಮಹಾತ್ಮೆಯನ್ನು ಶ್ರದ್ಧೆಯಿಂದ ಕೇಳಿದಂತಹ ಪೃಥು ಮಹಾರಾಜ ಕೂಡ ನಾರದರಿಗೆ ಈ ರೀತಿಯಾಗಿ ನಮಸ್ಕಾರವನ್ನು ಹಾಕಿ ಫಾಲ್ಗುಣ ಮಾಸದಲ್ಲಿ ಪ್ರಾತಃ ಸ್ನಾನವನ್ನು ಮಾಡ್ತಾನೆ ಮತ್ತು ಇದರಿಂದ ಕಲಿಯನ್ನು ಗೆದ್ದು ಸಕಲ ಭೂಮಂಡಲವನ್ನು ಭೋಗಿಸಿ ಮುಂದೆ ವೈಕುಂಠ ಲೋಕವನ್ನು ಹೊಂದುತ್ತಾರೆ. ಶೌನಕಾದಿ ಮುನಿಗಳು ಕೂಡ ಸೂತರ ಮುಖದಿಂದ ಹೊರಹೊಮ್ಮಿದಂತಹ ಈ ಅದ್ಭುತವಾದ ಭವಿಷ್ಯ ಪುರಾಣದಲ್ಲಿ ಬರ್ತಕ್ಕಂಥ ಈ ಮಾಸ ಮಹಾತ್ಮೆಗಳನ್ನು ಭಕ್ತಿಯಿಂದ ಕೇಳ್ತಾರೆ. ಸೂತ ಮಹರ್ಷಿಗಳು ಶೌನಕಾದಿ ಋಷಿಗಳಿಗೆ ಹೇಳ್ತಾರೆ, ಶೌನಕಾದಿಗಳು ಕೂಡ ಭಕ್ತಿಯಿಂದ ಕೇಳ್ತಾರೆ. ನಂತರ ಶೌನಕಾದಿಗಳು ಸೂತ ಪುರಾಣಿಕರಿಗೆ ಭಕ್ತಿಯಿಂದ ಪೂಜಿಸಿ ಮತ್ತು ತಪಸ್ಸು ಮಾಡಲು ಆ ಚಿಂತನೆಯಿಂದ ಅವರು ಹೊರಡ್ತಾರೆ. ಹೀಗೆ ನಾವು ಕೂಡ ಈಗ ವರ್ಷ ಪೂರ್ತಿ ಈ ಚಿಂತನೆಗಳನ್ನು, ಈ ಪುರಾಣಗಳನ್ನು, ಮಾಸ ಮಹಾತ್ಮೆಗಳನ್ನು ಕೇಳ್ತಾ ಬಂದಿದ್ದೀವಿ. ಈ avabrutha snana ಆದ ನಂತರ ಪ್ರತಿಯೊಬ್ಬರೂ ಕೂಡ ಒಬ್ಬ ಬ್ರಾಹ್ಮಣ ಮುತ್ತೈದೆಗೆ ಪೂಜೆಯನ್ನು ಮಾಡಿ ಈ ರೀತಿಯಾಗಿ ತಮ್ಮ ಶಕ್ತಿಯನುಸಾರ ವಸ್ತ್ರ ದಕ್ಷಿಣೆಯನ್ನು ಕೊಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದ್ರಿಂದ ಅವರಿಗೂ ಕೂಡ ಪ್ರ ನಿಮಗೂ ಕೂಡ ಪ್ರತಿಯೊಬ್ಬರಿಗೂ ಈ ಪೂರ್ಣ ಫಲಗಳು ಸಿಗತ್ತೆ, ವ್ರತಾನುಷ್ಠಾನದ ಫಲ ಸಿಗತ್ತೆ, ಜೊತೆಗೆ ಭೂಮಂಡಲಕ್ಕೆ ಪ್ರದಕ್ಷಿಣೆ ಹಾಕಿದ ಪುಣ್ಯ ಸಿಗತ್ತೆ, ಕಲಿಯನ್ನು ಕೂಡ ಗೆಲ್ಲಬಹುದು. ಇಷ್ಟು ಈ ನಾಳದ್ದು ನಾಳೆ ಅಥವಾ ನಾಳದ್ದು ಮಾಡ್ಕೊಳ್ಳಿ. ಈ avabrutha snana ಆದ ನಂತರ ಈ ರೀತಿ ಮಾಡೋದ್ರಿಂದ ಹೆಚ್ಚಿನ ಫಲ ಸಿಗುತ್ತೆ ಮತ್ತು ಒಂದು ಸಾರಿ ಎಲ್ಲ ಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಬೇಕು. ಸಾಧ್ಯ ಆದರೆ ಹದಿನೆಂಟು ಮಾಸದ ಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಿ, ಇಲ್ಲದಿದ್ದರೆ ಫಾಲ್ಗುಣ ಮಾಸದ ಮಹಾತ್ಮೆಯನ್ನಾದರೂ ಶ್ರವಣ ಮಾಡಿ. ನಾನು ಕೂಡ ಎಲ್ಲ ಮಾಸದ ಮಹಾತ್ಮೆಗಳನ್ನು ಆ ಪರಿಚಯಗಳನ್ನು ಕೊಟ್ಟಿದ್ದೇನೆ. ದಯಮಾಡಿ ಅದನ್ನು ಒಂದೊಂದು ಒಂದೊಂದು ಮಾಸದ ಮಹಾತ್ಮೆಯನ್ನು ಒಂದೊಂದು ಆದರೂ ಶ್ರವಣ ಮಾಡ್ತಾ ಬನ್ನಿ. ನಂತರ ನಾನು ಚೈತ್ರ ಮಾಸದಿಂದ ಮಾಸ ಮಹಾತ್ಮೆಯನ್ನು ಕೊಡೋದಿಲ್ಲ. ಮಾಸ ಮಹಾತ್ಮೆ ಎಲ್ಲ ನಾನು ಮೊದಲೇ ಕೊಟ್ಟಿರೋದ್ರಿಂದ ಒಂದು ಸಂಕ್ಷಿಪ್ತವಾಗಿ ಆ ಮಾಸದಲ್ಲಿ ಯಾವ ಯಾವ ದಿನ ಏನು ಬರುತ್ತೆ, ಏನು ಮಾಡ್ಕೊಳ್ಬೇಕು ಅನ್ನೋದನ್ನು ಮಾತ್ರ ಕೊಡ್ತೀನಿ. ನಿನ್ನ ಯುಗಾದಿಯಿಂದ ಮಾಸ ಮಹಾತ್ಮೆಯನ್ನು ಕೊಡೋದಿಲ್ಲ. ಹಿಂದೆ ಹಾಕಿರ್ತಕ್ಕಂಥ ವಿಡಿಯೋ ನೋಡಿದ್ರೆ ಅದರಲ್ಲಿ ನಿಮಗೆಲ್ಲ ಅದು ಮಾಸ ಮಹಾತ್ಮೆ ಮತ್ತು ಆ ಮಾಸದಲ್ಲಿ ಏನು ವಿಶೇಷ ಅನ್ನೋದು, ಏನು ದಾನ ಅನ್ನೋದು ಅದು ಪರಿಚಯ ಆಗತ್ತೆ. ನಾನು ಒಂದು ಒಂದು ಮಾಸದಲ್ಲಿ ಒಂದು ಸಾರಿ ಸಂಕ್ಷಿಪ್ತವಾಗಿ ಈ ಮಾಸದ ಒಂದು ಪರಿಚಯವನ್ನು ಕೊಡ್ತೀನಿ. ಪೂರ್ಣವಾಗಿ ಚೈತ್ರದಿಂದ ಫಾಲ್ಗುಣ ಮಾಸದ ತನಕ ಎಲ್ಲ ರೀತಿಯ ಮಾಸ ಮಹಾತ್ಮೆಗಳು ಇದೆ. ಈ ಮಾಸ ಮಹಾತ್ಮೆ ಕೇಳೋದ್ರಿಂದ, ಓದೋದ್ರಿಂದ ಏನು ಇದ್ರ ಫಲ ಸಿಗುತ್ತೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಇನ್ನು ಈ ಮಾಸದಲ್ಲಿ ಮುಗಿಸಿ ಮತ್ತು ಚೈತ್ರ ಮಾಸದಿಂದ ಒಂದು ದಿನವೂ ವ್ಯರ್ಥ ಮಾಡದೆ ಒಂದು ದಿನಕ್ಕೆ ಒಮ್ಮೆಯಾದರೂ ಒಂದು ಶ್ಲೋಕವನ್ನಾದರೂ ಈ ಮಾಸ ಮಹಾತ್ಮೆಯನ್ನು ಕೇಳ್ತಾ ಬನ್ನಿ. ಇದರಿಂದ ಇನ್ನು ಹೆಚ್ಚಿನ ಅಭಿವೃದ್ಧಿ ನಿಮಗೆ ಆಗತ್ತೆ. ಇನ್ನೂ ಹೆಚ್ಚಿನ ಭಕ್ತಿಯಿಂದ ನೀವು ಕೇಳಿದ್ರೆ ಇನ್ನೂ ನಿಮ್ಮಲ್ಲಿ ಭಗವಂತನಲ್ಲಿ ಹೆಚ್ಚಿನ ಭಕ್ತಿ ಉಂಟಾಗತ್ತೆ. ಇನ್ನೂ ಹೆಚ್ಚಿನ ಜ್ಞಾನ ಕೂಡ ನಿಮಗೆ ಭಗವಂತ ಕಲ್ಪಿಸಿಕೊಡ್ತಾನೆ. ಇದರ ಪ್ರಯೋಜನಗಳನ್ನೆಲ್ಲ ನೋಡಿದ್ದೀರಲ್ವ, ಹಾಗಾಗಿ ನಿಮಗೆ ಇದರಲ್ಲಿ ಇನ್ನೂ ಆಸಕ್ತಿ ಕೂಡ ಬರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಹೊಸ ಸಂವತ್ಸರ ಹೊಸ ರೀತಿಯ ಹೊಸ ಬೆಳಕನ್ನು ಕೊಡಲಿ, ಹೊಸ ಜೀವನವನ್ನು ಕೊಡಲಿ, ನೆಮ್ಮದಿ ಸಂತೃಪ್ತಿಯನ್ನು, ಆರೋಗ್ಯವನ್ನು, ಸಂಪತ್ತನ್ನು ಕೊಡಲಿ, ದೀರ್ಘಾಯುಷ್ಯವನ್ನು ಕೊಡಲಿ. ನಿಮ್ಮೆಲ್ಲ ಕುಟುಂಬಕ್ಕೂ ಯುಗಾದಿ ಹಬ್ಬದ ಶುಭಾಶಯಗಳು, ಹೊಸ ಸಂವತ್ಸರದ ಶುಭಾಶಯಗಳು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.